ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Cycle Gap Media YouTube channel. ನಾನು ಆಂಕರ್ ರಂಗನಾಥ್ ಗೌಡ. ಸೊ ಇಲ್ಲಿ ಒಂದು ಗಂಡು ಮಕ್ಕಳು ವಿರೋಧಿಗಳ ಸಂಘ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಟೈಟಲ್ ನಲ್ಲೇನೆ ಲೇಡೀಸ್ ಬಾರ್ ಅಂತ ಹೇಳಿ ಹೆಸರಿಟ್ಟಿದ್ದಾರೆ. ಗಂಡು ಮಕ್ಕಳು ಬಾರ್ಗೆ ಹೋಗಿ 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 ಮನೆಯಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳಾದ ನಂತರ ಈ ಒಂದು ಟೈಟಲ್ನ ಮುತ್ತುರಾಜ್ ಅವರು ಒಂದು ಒಳ್ಳೆ ಸ್ಪೆಷಲ್ ಆಗಿರುವಂತಹ ಟೈಟಲ್ ಇರಲಿ ಅಂತ ಹೇಳಿ ಈ ಒಂದು ಟೈಟಲ್ ಹೆಸರಿಟ್ಟಿದ್ದಾರೆ. ಲೇಡೀಸ್ ಬಾರ್ ಅಂತ ಹೇಳಿದ ತಕ್ಷಣ ಫಸ್ಟ್ ಆಫ್ ಆಲ್ ತುಂಬಾ ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ, ಏನ್ ಗಂಡಸರು ಬಾರ್ಗೆ ಹೋಗ್ತಾರೆ, ಲೇಡೀಸ್ ಯಾಕೆ ಬಾರ್ಗೆ ಹೋಗ್ಬಾರ್ದು ಅಂತ ಕ್ವಶನ್ ಏನಾದ್ರು?
ಇಲ್ಲ, ಆಗ್ಲೇ ನೀವ್ ಹೇಳಿದ್ರಿ ಗೊತ್ತಾ ಒಂದ್ ಮಾತು, ಗಂಡ್ ಮಕ್ಳೆಲ್ಲ ಬಾರ್ಗೆ ಹೋಗ್ತಾರೆ, ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಅಂತ ಟೈಟ್ಲ್ ಇಟ್ಟವ್ರೆ ಅಂತ.
ಹೌದು.
ಅದಂಗಲ್ಲ, ಗಂಡ್ ಮಕ್ಳು ಬಾರಲ್ಲಿ ಕುಡಿದು ಮನೆಗೆ ಬಂದಾಗ
ಬೇಕಂದರೆ ಅವ್ರಿಬ್ರಿಗೆ ಹೋಗ್ತೀನಿ, ಇವ್ರಿಗೆ ಹೋಗೋಕ್ಕಾಗಲ್ಲ.
ಹಾ.
ಅವ್ರಿಬ್ರಿಗೆ ಹೋಗ್ತೀನಿ, ಅವ್ರೊಬ್ರಿಗೆ ಹೋಗೋಕ್ಕಾಗಲ್ಲ.
ಏನೇನಾಗುತ್ತೆ, ಅದಕ್ಕೆ ವಿರುದ್ಧವಾಗಿ ನಾವು ಕುಡ್ಕೊಂಬತ್ತೀವಿ, ಏನೇನಾಗುತ್ತೆ ನೋಡಿ ಅಂತ ಹೆಣ್ಮಕ್ಳು ಬರ್ಲಿ ಬಾರ್ಗೆ ಅಂತ ಇವರು ಡೈರೆಕ್ಟ್ರು.
ಸರ್, ನೀವು ನಿಜ ಜೀವನದಲ್ಲಿ ಏನಾದ್ರೂ ಅಭ್ಯಾಸ ಇದೆಯಾ?
ಇಲ್ಲ, ನಾನು ಡ್ರಿಂಕರ್ ಅಲ್ಲ ಆಕ್ಚುಲಿ.
ಅಂದ್ರೆ ಅಲ್ಲ, ನಾನು ಆ ಅಭ್ಯಾಸಗಳ ಬಗ್ಗೆ ಕೇಳಲಿಲ್ಲ, ಮೂವಿನಲ್ಲಿ ಅಭಿನಯಿಸಿರುವಂತ ಒಂದು ಅಭ್ಯಾಸದ ಬಗ್ಗೆ ಕೇಳಿದೆ. ಅವ್ರು ಡೈರೆಕ್ಟ್ ಆಗಿ ಬಾರ್ ಮ್ಯಾಟ್ರಿಗೆ ಬಂದ್ಬಿಟ್ರು.
ಅಲ್ಲ, ಅವ್ರ ಮನಸ್ಸಲ್ಲಿ ಇರೋದು ಅವ್ರು ಹೇಳಿದ್ರು.
ಕರೆಕ್ಟು. ನನಗೆ ಯಾವುದೋ ನಟನೆ ಅಭ್ಯಾಸ ಯಾವುದೂ ಇದ್ದಿರಲಿಲ್ಲ.
Okay.
ಡೈರೆಕ್ಟಾಗಿ ಒಂದು ಕ್ಯಾಮ್ರಾ ಫೇಸ್ ಮಾಡ್ಬೇಕಂತ ಬಂತು ಮಾಡಿದೆ. ಬಟ್ ಇವರೆಲ್ಲ ಕಾನ್ಫಿಡೆಂಟಾಗಿ ಹೇಳಿದ್ರು, ಮಾಡ್ತೀವಿ ಒಂದು ಕ್ಯಾರೆಕ್ಟರ್ ಮಾಡಿ ಅಂತೆಲ್ಲ ಕೇಳ್ಕೊಂಡ್ರು.
Okay. Yes.
ಸರಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಇದರಲ್ಲಿ ನನಗೆ ಫೈಟ್ಸ್ಗಳಿದೆ, ಸಾಂಗ್ಸ್ಗಳಿದೆ, ಮತ್ತು ಒಂದು ಸಮಾಜ ಸುಧಾರಕನ ಒಂದು ಹೋರಾಟ ಪಾತ್ರ ಇದೆ ಇದರಲ್ಲಿ.
Yes. Okay.
ಅದ್ರ ಜೊತೆಯಲ್ಲಿ ಒಂದು ಫ್ಲ್ಯಾಶ್ ಬ್ಯಾಕ್ ಲವ್ ಸ್ಟೋರಿ ಕೂಡ ಬರುತ್ತೆ, ಅದು ಕೂಡ ಇದೆ ನನ್ನ.
Oh nice. Okay.
So ಹೀಗಾಗಿ ಮೂವಿ ತುಂಬ ಡಿಫ್ರೆಂಟಾಗಿ ಹೋಗುತ್ತೆ.
ಒಟ್ನಲ್ಲಿ ಅವ್ರ ಮನಸ್ಸಲ್ಲಿ ಇರೋದ್ರಿಂದ ಏನೇನ್ ಬೇಕು ಅದನ್ನೆಲ್ಲ ಮೂವಿನಲ್ಲಿ ಹಾಕ್ಸ್ಕೊಂಡಿದ್ದೀರಾ ಅಂತ. ಸೊ ನಿಮಗೆ ಟೈಟಲ್ ಜೊತೆಗೆ ಸ್ಕ್ರಿಪ್ಟ್ ಬಂದಿದ ತಕ್ಷಣನೇ ರಿಯಾಕ್ಷನ್ ಆಗಿತ್ತು, ಲೇಡೀಸ್ ಬಾರ್ ಅಯ್ಯೋ ಮಾಡ್ಬೋದಾ ನಾನು ಅಂತ ಏನಾದ್ರು ಥಾಟ್ ಬಂತ?
ಹೌದು, ಯಾಕೆಂದ್ರೆ ನಂದು ಪ್ರೀವಿಯಸ್ ಎರಡು ಮೂವಿ ಅದು ತುಂಬಾ ಸಿಂಪಲ್ ಆಗಿತ್ತು ನನ್ನ ಕ್ಯಾರೆಕ್ಟರ್. ಇದು ಬಂದು ಸ್ವಲ್ಪ ಬೋಲ್ಡ್ ಆಗಿದೆ ಕ್ಯಾರೆಕ್ಟರ್.
ಹಾಂ.
ಸೊ ಅದರಿಂದ ನಂಗೆ ಇಷ್ಟ ಆಯ್ತು, ಸ್ಟೋರಿನೂ ಇಷ್ಟ ಆಯ್ತು, ಸೊ ಸೆಲೆಕ್ಟ್ ಮಾಡ್ಕೊಂಡೆ.
ಅಂಡ್ ಇದರಲ್ಲಿ ಒಂದು ಕಾಮಿಡಿ ಜಾನರ್ನ ಸಿಕ್ಕಾಪಟ್ಟೆ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಬೋದು, because ಕೆಂಪೇಗೌಡರು ಇದ್ದಾರೆ ಅಂತ ಹೇಳಿದ್ರೆ ಅವರು ಬಹಳಷ್ಟು ಮೂವೀಸ್ಗಳಲ್ಲಿ ಆಲ್ರೆಡಿ ಲೀಡ್ ನಟರಾಗಿ ಅಭಿನಯಿಸಿರೋದ್ರಿಂದ ಇದರಲ್ಲೂ ಕೂಡ ಒಂದು ಕಾಮಿಡಿ ಜಾನರ್ನ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು, ಇದರಲ್ಲಿ ಮನೋರಂಜನೆ ತುಂಬ
ಸೊ
ಅಲ್ಲ, ಹೇಳ್ತೀನಿ ಹೇಳ್ತೀನಿ.
ಇದೆ.
ಹಾ,
ನಮ್ಮ ಕಾಮಿಡಿ ನಟರು ಸುಮಾರು ಜನ ಇದ್ದಾರೆ.
ಹೌದು, ಚಿಲ್ಲರ್ ಮಂಜು ಅವರಿದ್ದಾರೆ.
ನಮ್ಮ ಮಜಾ ಭಾರತದವರು ಚಿಲ್ಲರ್ ಮಂಜು, ಸೀತಾರಾಮ, ಕುರಿ ರಂಗ, ಕಾಮಿಡಿ ಕಿರಣಿ ಮೀನಾನಾಥ, ಈ ಥರ ಎಲ್ಲ ಇದ್ದಾರೆ.
ಹೌದು, ಅವರೆಲ್ಲ ಇವ್ರಿಗೆ ಹಳೆ ದೋಸ್ತಗಳೇನ ಆಕ್ಚುಲಿ.
ಇಲ್ಲ, ಇಲ್ಲೇನ್ ಮಾಡಿದ್ದಾರೆ ಗೊತ್ತಾ, ಕಾಮಿಡಿ ಸಿಕ್ಕಾಪಟ್ಟೆ ಇದೆ.
ಹಾ ಹಾ.
ಲೇಡೀಸ್ ಬಾರಲ್ಲಿ ನಡೆಯುವಂಥ ಎಲ್ಲ ಇನ್ಸಿಡೆಂಟ್ ಕಾಮಿಡಿಯಾಗೆ ತೋರಿಸಿ ಅದಕ್ಕೊಂದು ಮೆಸೇಜ್ ಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟರ್, ಸಖತ್ ಬುದ್ಧಿವಂತರು ಮುತ್ತು ಅವರು.
ಓಕೆ ಓಕೆ.
ಸೊ ಇದರಲ್ಲಿ ನನಗೇನು ಮಾಡ್ಬಿಟ್ಟಿದ್ದಾರೆ, ಈ ಮೀನನಾಥ್ ಅವರು, ಗಣೇಶ್ ರಾವ್ ಅವರು, ಹರೀಶ್ ರಾಜ್ ಅವರು, ಮತ್ತು ಇನ್ನು ಸುಮಾರು ಕಾಮಿಡಿ ಕಲಾವಿದರುಗಳು ಒಂದಷ್ಟು ಜನ ಇರೋದ್ರಿಂದ ಕೆಂಪೇಗೌಡರು ಇದರಲ್ಲಿ ನೀವು ಕಾಮಿಡಿ ಮಾಡಬೇಡಿ,
ಹ್ಮ್.
ಬರೀ ಡ್ಯಾನ್ಸ್ ಮಾಡಿ.
ಬರೇ ಡ್ಯಾನ್ಸ್ ಮಾಡಿ ಅಂತ ಒಂದು ಲೇಡೀಸ್ ಬಾರ್ ಗೆಸ್ಟ್ ಅಪಿರಿಯನ್ಸ್ ಆಗಿ ಒಂದು ಸಾಂಗ್ ಮಾತ್ರ ಮಾಡಿದ್ದೀನಿ ನಾನು. ಫುಲ್ ಫ್ಲಡ್ಜ್ ಆಗಿ ಒಂದು ಸಾಂಗ್ ಕೊಟ್ಟಿದ್ದಾರೆ.
ಓಕೆ.
ಹಂಗಾಗಿ ಮುತ್ತು ಅವ್ರಿಗೆ ನಾನು ನಮ್ಮ ಸೋಮರಾಜ್ ಸರ್ಗೆ thanks ಹೇಳ್ತೀನಿ. ಫುಲ್ ಫ್ಲಡ್ಜ್ ಆಗಿ ಒಂದು song, first time guest appearance.
So Muthu ಅವ್ರಿಗೆ ಯಾವ ರೀತಿಯಾಗಿ ಐಡಿಯಾ ಬಂದಿರ್ಬೋದು ಈ ಒಂದು ಟೈಟಲ್ ಅಂತ ನಿಮ್ಗೆ ಏನಾದ್ರು ಅನ್ಸುತ್ತಾ?
ಅದೇ ಸರ್, ಏನಾಗ್ಬಿಟ್ಟಿದೆ ಅವ್ರಿಗೆ, ಅವ್ರ ಮಿಸ್ಸಸ್ ಊರಿಗೆ ಹೋಗಿದ್ರಂತೆ ಸರ್ ಒಂದ್ಸಲ.
ಹಾ. ಓಕೆ.
ಊರಿಗೆ ಹೋಗಿದ್ರಂತೆ. ಮನೇಲಿ ಕೂತ್ಕೊಂಡು ಯೋಚನೆ ಮಾಡ್ತಿದ್ರಂತೆ ಸರ್.
ಹಾಂ ಹಾಂ
ಆಗ ಅವ್ರಿಗೆ ಅನ್ಸಿದ್ದು, ಏನು ಕುತ್ಕೊಂಡು ಏನು ಮಾಡೋಣ, ಒಂದು ಒಳ್ಳೆ ಕತೆ ಬರೆಯೋಣ ಅಂತ ಹೇಳ್ಬಿಟ್ಟು ಒಂದು ಕ್ವಾರ್ಟರ್ ತರಿಸ್ಕೊಂಡು ಕತೆ ಬರ್ದಿದ್ದಾರೆ ಸರ್.
ಹಾಂ, ಕತೆ ಬರ್ದಿರೋದು.
ಮನೆ ಬಾರ್ ಯಾಕೆ ಮಾಡ್ಕೊಬೇಕು, ಲೇಡೀಸ್ ಅಂತ ಒಂದು ಬಾರ್ ಇದ್ರೆ, ಲೇಡೀಸ್ ಬಾರಲ್ಲಿ ನಾನೇ ಸಪ್ಲೈಯರ್ ಆದ್ರೆ ಹೆಂಗಿರುತ್ತೆ ಅನ್ನೋ ಒಂದು ಥಾಟ್ ಬಂದಿದೆ ಸರ್ ಅವ್ರಿಗೆ.
ಹಾಂ, ಓಕೆ, ಇವಾಗ ಒಂದು ರ್ಯಾಪಿಡ್ ಫೈರ್ ಆಡೋಣ. ನಾನು ಕೇಳುವಂಥ ಪ್ರಶ್ನೆಗೆ ಒಂದು 5 ಉತ್ತರಗಳನ್ನ ಕೊಡಬೇಕಾಗತ್ತೆ.
ಹೌದು ಸರ್. ಯಾರು ಯಾರು ಬೇಕಾದ್ರೆ ಕೊಡ್ಬೋದಾ?
ನೀವು ಫಸ್ಟ್ ಒಬ್ಬೊಬ್ರಿಗೇ ಒಂದೊಂದು ಕ್ವಶನ್ ಕೇಳಬೇಕು.
ಒಬ್ಬೊಬ್ರಿಗೆ ಒಂದೊಂದು. Okay okay.
Okay, ಕುಡಿದ ಮೇಲೆ ಬೈಯುವಂಥ 5 ಬೈಗುಳಗಳು ಯಾವ್ದು?
ನನಗೆ ಕೇಳಿದ್ರೆ ಚೆನ್ನಾಗಿರ್ತಿತ್ತು.
ಹಾಂ, ಓಕೆ, ಅವರ ನೀವೇ ಹೇಳಿ ಆಯ್ತು.
ಅವರೇ ಹೇಳಿ ಅದು.
ಹಾಂ
ಸರಿ, ಯಾವ್ದಾದ್ರು ಕೆಟ್ಟ ಭಾಷೆ.
ಹಾಂ, ಫುಲ್ ಬೀಪ್ ಹಾಕೊಂತೀವಿ, ಹೇಳಿ ಪರವಾಗಿಲ್ಲ. ಎಲ್ಲ ನಿನ್ ನಿನ್ ಟೈ.
ಬೇವರ್ಸಿ ನಿಮ್ಮಮ್ಮ.
ಹಾಂ ಹಾಂ
ಆ ವರ್ಡೆಲ್ಲ ನಾವು ಯೂಸ್ ಮಾಡಿಲ್ಲ ಫಿಲಮಲ್ಲಿ.
ಹಾಂ, ಫಿಲಮಲ್ಲಿ ಬೈದಿರೋದನ್ನ ಹೇಳಿ ಆಯ್ತು.
ಗೂಬೆ ನಾಯಿ.
ಹಾಂ, ಇನ್ನೊಂದು ಪದ ಮಿಸ್ ಆಯ್ತು.
ಅದೇ ಗೂಬೆ ನಾಯಿ ಲಾಸ್ಟ್.
ಓಕೆ, ಅಷ್ಟೇನೆ.
ಅಷ್ಟೇ.
ಆ್ಯಂಡ್ 5 ಸಮಸ್ಯೆಗಳು ಕುಡಿದಾದ್ಮೇಲೆ ಬರುವಂಥದ್ದು ಯಾವ್ದಿರ್ಬೋದು?
ವಾಂತಿ, ತಲೆನೋವು, ಆಮೇಲೆ ನಿದ್ದೆ ಬರದೇ ಇರೋದು, ಜಗಳ ಆಡೋದು, ಆಮೇಲೆ
ಹಾಂ, ತಲೆನೋವು. ಹಾಂ, ಹ್ಞೂ,
ಡ್ರಿಂಕ್ ಅಂಡ್ ಡ್ರೈವು,
ಹಾಂ ಅದೇ ಪೊಲೀಸವ್ರ ಕೈಗೆ ಸಿಗಾಕೊಳ್ಳೋದು.
ಸಿಗಾಕೊಳ್ಳೋದು. ಓಕೆ, ಆ್ಯಂಡ್ ಕುಡಿಯೋದಕ್ಕೆ ಮೇಯ್ನ್ ಆಗಿ ಜೊತೆಯಲ್ಲಿ ಇರಬೇಕಾಗಿರುವಂಥ 5 ಮೇಯ್ನ್ ಸೈಡ್ಸ್ಗಳು ಯಾವ್ದ್ಯಾವ್ದು?
ಲಾರಿ ಪೊಲೀಸ್, ಒಂದು ಒಳ್ಳೆ leg piece, chicken
ಹಾಂ, Chicken leg piece.
ಏನು mutton ಬೇಡವಾ?
chicken leg piece, ಆಮೇಲೆ ರಿಯಲ್ ಲೆಗ್ ಪೀಸ್ ಇದ್ರು ಚಂದ ಜೊತೆಲಿ ಸುಮ್ಮನೆ ಕೂತ್ಕೊಂಡು,
ನಮ್ದಲ್ಲಪ್ಪ, ನಮ್ದು.
ಅಲ್ಲ ಸುಮ್ಮನೆ ಜೊತೆಲಿ ಕೂತ್ಕೊಂಡು ಒಂದು ಮಾತುಕತೆ ಆಡ್ತಾ ತಿಂತಾ ಕುಡಿತಾ ಇದ್ರೆ ಅದೊಂದು ಚಂದ ಅಂತ ಅಷ್ಟೇ.
ಹಾಂ ಹಾಂ, ಓಕೆ.
ಅದೊಂದು. ಇನ್ನು ಕಡಲೆ ಬೀಜ ಫೇಮಸ್, ಅದಕ್ಕೆ
ಹಾಂ,
ಅಲ್ಲ
ಕನ್ಫರ್ಮ್
ಮಸಾಲಾ ಪೀನಟ್ಟು.
ಅಲ್ಲ,
ಚಿಪ್ಸು.
ಮಸಾಲಾ ಪೀನಟ್.
ಈಗ ನೀವು ಬಾರ್ದೇ ಕೇಳ್ತಿದ್ದೀರ, ಅವ್ರು ಬಾರಲ್ಲಿ ಗುಂಗಲ್ಲೇ ಹೇಳ್ತಿದ್ದಾರೆ.
ಹೌದು,
ಕೆಂಪೇಗೌಡ I think continuous ಆಗಿ ಕುಡಿಯೋದು, ಲೆಗ್ ಪೀಸ್
ಇಲ್ಲ,
ಅವರೊಂಥರ
ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಇಲ್ಲ
ಇವಾಗ ಪರಕಾಯ ಪ್ರವೇಶ ಮಾಡಿದ್ದಾರೆ. ಬಾರ್ ಒಳಗಡೆನೆ ಇದ್ದೀನಿ, ನನ್ನ ಮುಂದೆ ಎಣ್ಣೆ ಇದೆ.
ಸರ್. ನಾವ್ ಏನು ಮಾಡಿದ್ರು ಅಲ್ಲಿ ಏನು ನಡೀತಾ ಇರುತ್ತೆ ಅದಕ್ಕೆ ಫುಲ್ ಇನ್ವಾಲ್ವ್ ಆಗಿರ್ತೀವಿ ಹಂಗೆ ಅಷ್ಟೇ.
ಹಾಂ, ಎಸ್. ಹಾಂ, ಇನ್ನೊಂದು ಎರಡು ಬರಲಿ ಸರ್ ಸೈಡ್ ಡಿಶ್ಗಳು.
ಕಡಲೆಕಾಯಿ ಬೀಜ ಆಯ್ತಲ್ಲ ಸರ್, ಲೆಗ್ ಪೀಸ್ ಆಯ್ತಲ್ಲ ಸರ್, ರಿಯಲ್ ಲೆಗ್ ಪೀಸ್ ಆಯ್ತಲ್ಲ ಸರ್, ಮೂರು ಆಯ್ತು ಸರ್.
ಹಾಂ, ಹೌದು ಹೌದು. ಹಾಂ, ರಿಯಲ್ ಲೆಗ್ ಪೀಸ್ ಆಯಿತು.
ಇನ್ನೊಂದೇನೋ
ಬಡವ್ರದ್ದು ಹೇಳಿ ಉಪ್ಪಿನಕಾಯಿ,
ಆ ಉಪ್ಪಿನಕಾಯಿ, ಓಹೋ ಮೇಡಮ್ಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ ನೋಡಿ.
ಉಪ್ಪಿನಕಾಯಿ ಮೇಯ್ನ್ ಅದು ನೋಡಿದ್ರ ನನಗೇ ಇಲ್ಲ.
ಉಪ್ಪಿನಕಾಯಿ ಕೊಟ್ಟು ಕೊಟ್ಟು ಕೊಟ್ಟು.
ಗ್ರೌಂಡ್ ನಟ್.
ಹಾಂ, ಅದು ಹೇಳಾಯ್ತು.
ಹಾಂ, ಹೇಳಿ ಸರ್. ಹಾಂ,
ಉಪ್ಪಿನಕಾಯಿ ಅದು ಬಿಟ್ಟರೆ ಚಿಪ್ಸ್ ಸರ್, ಚಿಪ್ಸ್ ಬೇಕೇ ಬೇಕು.
ಚಿಪ್ಸು.
ಓಕೆ. 5 ಕಾರಣಗಳು ಯಾಕೆ ಕುಡಿಬಾರ್ದು ಅಂತ ಹೇಳಿ ಹೇಳ್ಬೇಕು ಅಂತ ಹೇಳಿದ್ರೆ 5 ಕಾರಣಗಳು ಕೊಡಿ ಕುಡಿಬಾರ್ದು ಅಂತ.
ಹೌದು,
ಅವ್ರನ್ನ ಕೇಳಿ ಸರ್, 1 ಅವರ್ ಬೇಕಾದ್ರೆ ಹೇಳ್ತಾರೆ ಡಾಕ್ಟರ್ ಅವರು ಅದ್ರ ಬಗ್ಗೆನೇ.
ಆರೋಗ್ಯದ ಮೇಲೆ ದುಷ್ಪರಿಣಾಮ, ಮಾನಸಿಕ ಒತ್ತಡ,
ಹೌದು ಹೌದು.
ಮತ್ತು ಬೇರೆಯವರಿಗೆ ನಾವು ನಡ್ಕೊಳ್ಳೋ ರೀತಿ, ಬಿಹೇವಿಯರಲ್ ಚೇಂಜಸ್, ಬಾಡಿ ಲ್ಯಾಂಗ್ವೇಜ್, ಮತ್ತು ಸಮಾಜಕ್ಕೂ ಅದು ಕಂಟಕ.
ಹ್ಞೂ ಹ್ಞೂ ಓಕೆ, ಒಂದು 5 ವಿಷಯಗಳು ಬಾರ್ ಒಳಗಡೆ ಕುಡಿತಾ ಇರ್ಬೇಕಾದ್ರೆ ಚರ್ಚೆ ಆಗುತ್ತೆ ಅನ್ನೋದಾದ್ರೆ ಯಾವ ವಿಷಯಗಳಿರ್ಬೋದು?
ಅಯ್ಯೋ ಅಲ್ಲೇ ಆಗತ್ತೆ ಸರ್, 5 ಆಗಲ್ಲ 50 ಆಗುತ್ತೆ, 500 ಆಗುತ್ತೆ.
ಲೈಫಲ್ಲಿ ಸರ್
ಅಲ್ಲಿ ಸಾಮಾನ್ಯವಾಗಿ ಅನಾವಶ್ಯಕ ಚರ್ಚೆಗಳೇ ಜಾಸ್ತಿ
ಹಾ.
ಅಲ್ಲೇ ಆಗೋದು.
ಇರ್ತವೆ, ಮತ್ತೆ ಉಪಯೋಗಿಸಬಾರದ ಶಬ್ದಗಳನ್ನ ಬಳಸ್ತಾರೆ.
ಹೌದು ಹೌದು
ಸೊ ಒಂದು ರೀತಿಯಲ್ಲಿ ಡಿಫ್ರೆಂಟಾಗಿ ನಡ್ಕೊಡ್ತಾರೆ ಅವರು.
ಒಂದು ಹಳ್ಳೀಲಿ ಒಂದು ಅರಳಿ ಕಟ್ಟೆ ಹತ್ರ ಸುಮ್ಮನೆ ಮಾತಾಡ್ತಾರೆ ಗುರು, ಏನು ಕೆಲಸ ಇಲ್ಲ, ಚರ್ಚೆ ಮಾಡ್ಕೊಂಡಿರ್ತಾರೆ ಅಂತಾರೆ ಗೊತ್ತಾ. ಅದೀಗ ಬಾರಾಗಿದೆ ಸರ್, ಅದು ಕ್ವಾರ್ಟರ್
ಹೌದು.
ಅಲ್ಲ, ಅದು ಚರ್ಚೆಗೆ ಒಂದು ವಿಷಯನಾದ್ರೂ ಇರ್ತದೆ.
ಇಟ್ಕೊಂಡು ಮಾತಾಡೋದು ಚರ್ಚೆ ಇರ್ತದೆ.
ಹಾ.
ಇಲ್ಲಿ ಅನ್ವಾಂಟೆಡ್ ವಿಷಯಗಳನ್ನ ಎತ್ಕೊಂಡು ಯಾರನ್ನೋ ದೂಷಿಸೋದು, ಯಾರನ್ನೋ ತೆಗಳೋದು, ಏನೋ ಇದು ಅಂದ್ರೆ ಅವಾಚ್ಯ ಶಬ್ದಗಳೆಲ್ಲ ಹೊರಗೆ ಬಂದ್ಬಿಡ್ತಾ ಇದೆ.
ಹ್ಞೂ ಸರ್, ಒಂದು ರಾಜಕೀಯ ವ್ಯಕ್ತಿಯಿಂದ ಹಿಡಿದು ಅವ್ರ ಮನೆ ಪಕ್ಕದ ಮನೆ ಆಟೋ ಡ್ರೈವರ್ವರೆಗೂ ಮಾತಾಡ್ತಾರೆ ಸರ್ ಬಾರಲ್ಲಿ ಕೂತ್ಕೊಂಡು.
ಹ್ಮ್. ಮಾತಾಡ್ತಾರೆ.
ಅಲ್ಲಿ ಲೋ ಮೋದಿಯವರು ಇರ್ತಾರೆ ಅನ್ಕೊಳ್ಳಿ, ಅವ್ರು ಟಚ್ಚು ಮಾಡೋಕ್ಕಾಗಲ್ಲ ಇವರು, ಅವನು ಹಂಗೆ ಹಿಂಗೆ ಅಂತ ಮಾತಾಡೋರು ಇರ್ತಾರೆ.
ಹೌದು ಹೌದು.
Because of ಯಾರು ಅಂತಲ್ಲ ಮಾತಾಡ್ತಾರೆ. ಹಂಗೆ ಚರ್ಚೆ ಶುರುವಾಗ್ಬಿಡುತ್ತೆ ಸರ್. ಒಳಗೆ ಹೋಗ್ತಾ ಇದ್ರೆ ಪರಮಾತ್ಮನಿಂದ ಹಿಡಿದು ಎಲ್ಲರೂ ಬರ್ತಾರೆ, ಪಾಪ ಆತ್ಮನವರೆಗೂ ಮಾತಾಡ್ತಾರೆ.
ಹ್ಮ್. ಪಾಪ ಆತ್ಮನವ್ರಿಗೂ ಮಾತಾಡಿಸ್ತಾರೆ. ಸೊ ಯಾವುದು ನಿಮ್ಮೆಲ್ಲರ ಒಂದು ಫೇವ್ರೆಟ್ ಬ್ರ್ಯಾಂಡ್ ಅಂತ ಹೇಳಿದ್ರೆ? ಹಳೆ ಸನ್ಯಾಸಿನ ಇಲ್ಲ ಕರಿನಾಯಿನ?
ಯಾವುದು
ಅರ್ಥ ಆಗಲ್ಲ.
ಅಫಿಷಿಯಲ್ ಆಗಿ ಅದ್ರ ಹೆಸರೆಲ್ಲ ಹೇಳ್ಬಾರ್ದು.
ಹ್ಞೂ
ಆಮೇಲೆ ಇಲ್ಲಾಂದ್ರೆ ಇವರು ನಮ್ಮ ಗುರುಗಳು ಇರ್ತಾರೆ ಅಲ್ವಾ, ಅವರ ಇಲ್ಲ ಅಂತ ಹೇಳಿದ್ರೆ ನಂಬರ್ 1 ಹೆಸರುಗಳೇನೇನು ಗೊತ್ತಾ? ಹಳೆ ಸನ್ಯಾಸಿ ಅಂದ್ರೆ ಓಲ್ಡ್ ಮಂಕು,
ಗೊತ್ತಾ, ಅದು ಇವ್ರಿಗೆ
ಬ್ಲ್ಯಾಕ್ ಅಂಡ್ ವೈಟ್
ಗುರುಗಳು ಅಂದ್ರೆ ಟೀಚರ್ಸು, ಬ್ಲ್ಯಾಕ್ ಹಾ ಕರಿನಾಯಿ ಅಂದ್ರೆ ಬ್ಲ್ಯಾಕ್ ಡಾಗು.
ಇವ್ರ ಆನ್ಸರ್ ಹೇಳ್ತಾರೆ ಅದಕ್ಕೆ, ಇಲ್ಲ ಡೈರೆಕ್ಟ್ ಹೇಳ್ತಾರೆ. ಇವರಿಬ್ರಿಗೂ ಕರೆಕ್ಟ್ ಕಾಂಬಿನೇಷನ್ ಅದು.
ಇಲ್ಲ, ಈಗ ಏನಾಗ್ಬಿಡುತ್ತೆ ಅಂದರೆ, ನಾವು ಅಣ್ಣ ಹೇಳ್ದಂಗೆ ಅವ್ರು ಒಪ್ಕೊಂತ ಇಲ್ಲ.
ಓಕೆ, ಸೊ
ಆ್ಯಕ್ಚುಲಿ ಅವರು ಪಕ್ಕದಲ್ಲಿ ಮಿನಿಸ್ಟ್ರ್, ಹೋಮ್ ಮಿನಿಸ್ಟ್ರ್ ಇದಾರಲ್ಲ, ಓ
ಅದವ್ರು ಏನು ಗೊತ್ತಿಲ್ದಾರ ಅವ್ರ
ಅಲ್ಲ, ನನಗೆ ಡ್ರಿಂಕ್ಸ್ ಬಗ್ಗೆ ಗೊತ್ತಲ್ಲ, ಅದು ಅವ್ರಿಗೂ ಗೊತ್ತು.
ಇಲ್ಲಿ ಈಗ ಮೇಡಮ್ ಅವ್ರನ್ನಲ್ಲಿ ಕರೆಸ್ಬಿಟ್ಟು
ನನಗೆ ಡ್ರಿಂಕ್ಸ್ ಬಗ್ಗೆ ನನಗೆ ಗೊತ್ತಿಲ್ಲ.
ಹಾ
ಡೈರೆಕ್ಟರ್ನಲ್ಲಿ ಕರ್ಕೊಳ್ಳಿ,
ಹಾ
ಇಲ್ಲ, ಅವರಿಗೆ ಡ್ರಿಂಕ್ಸ್ ಬಗ್ಗೆ ಏನು ಗೊತ್ತಿಲ್ಲ.
ಬೇರೆ ಬರ್ತದ ಆಗ.
ಯಾವ್ದಾದ್ರು ಬ್ರ್ಯಾಂಡ್ ಬೇಕು ಅಂದ್ರೆ ನಾನೇ ಒಂದೊಂದ್ಸಲ ಹೇಳಿರ್ತಿದ್ದೆ ಅವ್ರಿಗೆ.
ಹ್ಮ್. ಡಾಕ್ಟ್ರು ಒಳ್ಳೆ ಹೆಲ್ದಿ ಸಜೆಷನ್ ಕೊಡ್ತಾ ಇರ್ತಾರೆ ಅಂತನಾ?
ಹೆಲ್ದಿ ಸ್ಮಿರ್ನಾ ಪೋಡ್ಕ, ಸ್ಮಿರ್ನಾ ಆಪಲ್ಲು, ಅದರಲ್ಲೂ ಆಪಲ್ ಸೇರಿಸಿ.
ಹಾ, ಓಕೆ. ಒಂದು ಹೊಸಬರ ತಂಡದ ಜೊತೆಗೆ ಒಂದು ಒಳ್ಳೆ ಪ್ರಯತ್ನಕ್ಕೆ ಕಾಲಿಟ್ಟಿದ್ದೀರಾ. ಕನ್ನಡದ ಮಹಾಜನತೆ ನಿಮ್ಮನ್ನ ಕೈ ಹಿಡಿಬೇಕು ಅಂತ ಹೇಳಿದ್ರೆ ಯಾವ ಒಂದು ಕಾರಣಕ್ಕೋಸ್ಕರ ಈ ಒಂದು ಮೂವಿನ ಬಂದು ನೋಡ್ಬೇಕು ಅಂತ ಕೇಳಿದ್ರೆ ಏನ್ ಹೇಳ್ತೀರಾ ನೀವು?
ಖಂಡಿತವಾಗ್ಲೂ ಇವತ್ತು ನಮ್ಮ ಒಂದು ಸಂಸ್ಕೃತಿಗೆ ಹೊರಗಿನ ಕಲ್ಚರ್ಗಳು, ಸಂಸ್ಕೃತಿಗಳು ಅಡಾಪ್ಟ್ ಆಗಿ ಏನೆಲ್ಲ ತೊಂದರೆಗಳಾಗ್ತವೆ ಇವತ್ತು.
ಹೌದು.
ಎಷ್ಟು ಜನ ಇವತ್ತು ಎಸ್ಪೆಷಲಿ ಹೆಣ್ಮಕ್ಳುಗಳು ಭಾಳಷ್ಟು ನೋವುಗಳು ಅನುಭವಿಸ್ತಾ ಇದ್ದಾರೆ, ಮಾನಸಿಕವಾಗಿ ಭಾಳ ವೇದನೆ ಇದೆ, ತೊಂದರೆಗಳಿದೆ.
ಹ್ಮ್.
ಸೊ ಇದೆಲ್ಲ ತೊಂದರೆಗಳನ್ನು ನೈಜತೆ ಅಂದರೆ ವಾಸ್ತವಾಂಶದಲ್ಲಿ ನಾವು ತೆರೆ ಮೇಲೆ ತಂದು ಜನಕ್ಕೆ ಇಡ್ತಾ ಇದ್ದೀವಿ.
ಓಕೆ.
ಮತ್ತು ಇದರಿಂದ ಹೇಗೆ ಒಂದು ಟ್ರಾನ್ಸ್ಫಾರ್ಮ್ ಆಗಿ ಚೇಂಜಸ್ ಮಾಡಿಕೊಂಡು ಯಾವ ರೀತಿ ಜೀವನದಲ್ಲಿ ಒಂದು ನೆಮ್ಮದಿಯ ಬದುಕನ್ನು ಕಾಣಬೇಕು ಅನ್ನೋ ರೀತಿಯಲ್ಲಿ ಒಂದು ಮೆಸೇಜನ್ನು ಪಾಸ್ ಮಾಡಿದ್ದೀವಿ. ಮನೋರಂಜನೆ ಜೊತೆಗೆ ಸಂದೇಶವನ್ನು ಹೊತ್ಕೊಂಡು ಇತರರಿಗೂ ಚೆನ್ನಾಗಿರಲಿ, ನೀವು ಚೆನ್ನಾಗಿದ್ದು ಸಮಾಜಕ್ಕೆ ಒಂದು ಒಳ್ಳೆಯ ವಾತಾವರಣ ಕೊಡುವಂಥ ಕೊಡುಗೆನ ನೀಡಿ ಅಂತ ಬೇಡ್ಕೊಳ್ತೀನಿ.
ಹ್ಮ್.
ಹಾಗೆ ಈ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಪ್ರತಿಭೆಗಳು ಭಾಳಷ್ಟಿದ್ದಾರೆ.
ಹ್ಮ್.
ಮತ್ತು ಕನ್ನಡ ಚಿತ್ರರಂಗ ಬೆಳಿಬೇಕಾದ್ರೆ ಕನ್ನಡ ಜನತೆ ಮನಸ್ಸು ಮಾಡಬೇಕು. ಯಾಕೆಂದರೆ ಕನ್ನಡದವರೇ ಕನ್ನಡ ಚಿತ್ರರಂಗ ಬೆಳೆಸಲ್ಲ ಅಂದರೆ ಬೇರೆಯವ್ರು ಬೆಳೆಸೋಕೆ ಸಾಧ್ಯನಾ?
ಹೌದು.
ಖಂಡಿತ ಇಲ್ಲ. ಜನ ಆ ರೀತಿ ಬೆಳೆಸಬೇಕು, ಜನ ಆಶೀರ್ವದಿಸಬೇಕು. ಅದಕ್ಕೆ ನಾನು ಒಂದು ಕನ್ನಡ ಚಿತ್ರನ ನಟಿಸಿ ನಿರ್ಮಾಣ ಮಾಡಿದ್ದೀನಿ. ಜನತೆಯಲ್ಲಿ ವಿನಂತಿಸ್ಕೊಳ್ತೇನೆ, ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಪ್ರೋತ್ಸಾಹ ನೀಡಿ ಆಶೀರ್ವದಿಸಲಿ, ಕನ್ನಡ ಚಿತ್ರರಂಗ ಬೆಳೀಲಿ ಅಂತ ಹೇಳಿ ಅಂತ ಕೇಳ್ಕೊಳ್ತೇನೆ.
Yes sir. And ಕೆಂಪೇಗೌಡರು ನಿಮ್ಮದೇ ಸ್ಟೈಲಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ, ನಾನು ಯಾಕೆ ಈ ಮೂವಿನ ಬಂದು ನೋಡಬೇಕು ಅಂತ ಹೇಳಿದ್ರೆ, ನಾನು ಯಾಕೆ ಮಾಡಿದ್ದೀನಿ ಬಂದು ನೋಡ್ರಿ ಅಂತ ಹೇಳಿ ಆಬ್ವಿಯಸ್ಲಿ ಹೇಳ್ತೀರಾ. ಬಟ್ ಅದನ್ನ ಹೊರತುಪಡಿಸಿ ಬೇರೆ ಯಾವ ಒಂದು ಕಾರಣಕ್ಕೋಸ್ಕರ ನಾನು ಈ ಒಂದು ಮೂವಿನ ನೋಡಬೇಕು, ನಿಮ್ಮ ಸ್ಟೈಲಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ?
ನನ್ಗೆ ಲೇಡೀಸ್ ಎಲ್ಲ ಇದಾರಲ್ಲ ಜಾಸ್ತಿ ಬಂದು ನೋಡಿ. ಲೇಡೀಸ್ ಬಾರು,
ಇವ್ರಿಗೆ ಜಾಸ್ತಿ ಕಾಲರ್ಸ್ ಇರ್ತಾ ಇದ್ದೇನೆ ಲೇಡೀಸು.
ಲೇಡೀಸ್
ಅಲ್ಲ, ಲೇಡೀಸ್ ಎಣ್ಣೆ ಹೊಡಿತಾರೆ ಅಂತ ಬಾರ್ಗಳು
ಅಲ್ಲಲ್ಲ, ಫುಲ್ ಲೇಡೀಸ್ ಬಾರ್ ಅಲ್ವಾ ಅದು? ಲೇಡೀಸ್ ಬಾರ್ ತುಂಬಾ ಸುಂದರವಾಗಿರುತ್ತೆ ನೋಡೋಕೆ, ಬಂದು ನೋಡಿ.
ಅಂಡ್ ಲೇಡೀಸ್ ಯಾಕೆ ಬಂದು ನೋಡ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ಸಪ್ಲೈಯರ್ಗಳೆಲ್ಲ ಗಂಡಸ್ರೇನೆ, ಡೈರೆಕ್ಟರ್ನು ಬರ್ತಾರೆ, ಸೈಡ್ ಚಿಪ್ಸು ಮತ್ತೆ ಚಿಕನ್ ಲೆಗ್ ಪೀಸ್ ಎಲ್ಲ ಎತ್ಕೊಂಡು
ಗಂಡಸರು ಬರ್ತಾರೆ ಅಲ್ಲ. ಆಮೇಲೆ ಲೇಡೀಸ್ ಯಾಕೆ ಸಿನಿಮಾ ಬಂದು ನೋಡ್ಬೇಕು ಅಂದ್ರೆ, ನೀವು ಕುಡಿದ್ರೆ ಗಂಡಂದಿರ್ನ ಹೆಂಗ್ ಕಂಟ್ರೋಲ್ ಮಾಡ್ಬೋದು ಅಂತ ನೋಡ್ಬೋದು. ನೀವು ಕುಡಿಯಕ್ ಹೋಗ್ಬೇಡಿ.
ಅಲ್ಲ, ಇನ್ನೊಂದು ಇಲ್ಲಿ ಈಗ ಲೇಡೀಸ್ಗಳು ಕುಡಿದಾಗ ಬಾರ್ನಲ್ಲಿ ಯಾವ ರೀತಿ ಒಂದು ಮನೋರಂಜನೆ ಕೊಡ್ತಾರೆ ಅಂದರೆ ಯಾವ ರೀತಿ ವರ್ತನೆಗಳೆಲ್ಲ ತೋರಿಸ್ತಾರೆ, ಹೇಗೆಲ್ಲ ಶಬ್ದಗಳನ್ನು ಬಳಸ್ತಾರೆ, ಎಲ್ಲ ಒಂಥರ ವಿಭಿನ್ನವಾಗಿ ತಂದಿಟ್ಕೊಂಡಿದ್ದಾರೆ
ಸೂತ್ರ ಇದು. ಹ್ಮ್ ಹ್ಮ್
ಅದೇ ಆಗ್ಲೇ ಅವ್ರು ಬಳಸಿದ್ರಲ್ಲ.
ಅದರಲ್ಲಿ.
ಬಳಸಿದ್ದಾರೆ. ನಿಮ್ಮ ಅಮ್ಮನ ಕೇಳಿದೆ ಅಂತ ಹೇಳಿದ್ರು ಅಂತ ಹೇಳಿದ್ರು. ಎಸ್, ಓಕೆ. ಸೊ ನೀವು ಈ ಒಂದು ಮೂವಿನಲ್ಲಿ ಅಭಿನಯಿಸಿರೋದ್ರಿಂದ ನಾನು ಕನ್ನಡದ ಸಿನಿ ಪ್ರೇಕ್ಷಕರು ಯಾರಾದ್ರೂ ನಾನು ಯಾಕೆ ಈ ಒಂದು ಮೂವಿನ ನೋಡ್ಬೇಕು ಅಂತ ಹೇಳಿದ್ರೆ ಏನಂತ ಹೇಳೋದಕ್ಕೆ ಇಷ್ಟಪಡ್ತೀರಿ ನೀವು?
ಈ ಮೂವಿಲಿ, ಲೇಡೀಸ್ ಬಾರ್ ಮೂವಿಯಲ್ಲಿ ಒಳ್ಳೆ ಸಂದೇಶ ಇದೆ. ಅಂದ್ರೆ ಒಂದು ಹೆಣ್ಣು ಒಂದು ಬಾರ್ಗೆ ಇಲ್ಲ ಪಬ್ಗೆ ಹೋಗಿ ಅಲ್ಲಿ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿ, ಸೊ ಅಲ್ಲಿ ಹೇಗೆ ಹೇಗೆ ಬಿಹೇವ್ ಮಾಡ್ತಾಳೆ, ಸೊ ಅಲ್ಲಲ್ಲಿ ಏನೇನು ಅವಳು ಕಲಿತಾಳೆ, ಸೊ ಮನೆಯಲ್ಲೂ ಅದು ಎಫೆಕ್ಟ್ ಆಗುತ್ತೆ. ಸೊ ಅದರಿಂದ ಏನೇನಾಗುತ್ತೆ, ಅದರಿಂದ ಕೆಟ್ಟದ್ದೇನಾಗುತ್ತೆ ಅನ್ನೋದನ್ನ ಈ ಮೂವಿಯಲ್ಲಿ ಒಳ್ಳೆ ಮೆಸೇಜ್ ಇದೆ.
ಓಕೆ, ಸೊ ನೀವೇನಾದ್ರೂ ಅಕಸ್ಮಾತ್ ಕುಡಿದು ಬಿಟ್ಟು ಹೆಲ್ತ್ನ ಹಾಳು ಮಾಡ್ಕೊಂಡು ನೀವೇನಾದ್ರೂ ಸಮಸ್ಯೆಗೆ ಸಿಕ್ಕಾಕೊಂಡಿದ್ರೆ ಡಾಕ್ಟರ್ ಇದ್ದಾರೆ, ಮೆಡಿಸಿನ್ ಬರ್ಕೊಡ್ತಾರೆ.
ಹೌದು,
ಪ್ರಾಬ್ಲಮು ನಾವೇ ಕೊಡ್ತೀವಿ, ಸೊಲ್ಯೂಷನ್ ನಾವೇ ಕೊಡ್ತೀವಿ.
ನಾವೇ ಕೊಡ್ತೀವಿ.
ಸೊ ಖಂಡಿತವಾಗ್ಲೂ ಥಿಯೇಟರ್ಗೆ ಬಂದು ಕನ್ನಡದ ಸಿನಿಮಾ ಅಲ್ಲ, ಪ್ರಾಬ್ಲಮ್ ಲೇಡೀಸ್ ಬಾರ್ ಇದೆ
ಅಲ್ಲ, ಪ್ರಾಬ್ಲಮ್ ಕೊಡಲ್ಲ, ಸೊಲ್ಯೂಷನ್ ಕೊಡಲ್ಲ. ಲೇಡೀಸ್ ಬರೋ ಪ್ರಾಬ್ಲಮ್ ಅಲ್ಲ, ಅದೊಂದು ಸೊಲ್ಯೂಷನ್.
ಸೊಲ್ಯೂಷನ್. ಓಕೆ, ಸೊ ಲೇಡೀಸ್ ಬಾರ್ನ ಮೈನ್ ಓನರ್ ಬಂದಿದ್ದಾರೆ. ಸೊ ಅವ್ರನ್ನ welcome ಮಾಡೋಣ. ಮುತ್ತು ಅವ್ರಿಗೆ ನಮಸ್ಕಾರ. ವೆಲ್, ಸೊ ಕಾನ್ಸೆಪ್ಟ್ ಹೊಡೆದಿದ್ದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇಂದನಾ ಅಥವಾ ಬೇರೆ ಒಂದು ಥಾಟ್ ಏನಾದ್ರು?
ನಾನು ಹೇಳದ್ನಲ್ಲ ಸರ್ ಮನೆಯಲ್ಲಿ.
ಇಲ್ಲ, ಅದೇನೋ ಫನ್ ಆಗಿರ್ಬೋದು ಸರ್.
ಹಾ,
ಇವತ್ತು ಚಿತ್ರರಂಗ ಅಂತ ಬಂದಾಗ ಯುವ ನಿರ್ದೇಶಕರು ಪೀಳಿಗೆ ಅಂದರೂ ಮಾರ್ದಿರ ಆಗ್ಬೇಕು ಒಂದು. ಇನ್ನೊಂದೇನಪ್ಪ ಅಂದ್ರೆ ನಾವಿಲ್ಲಿ ಅಡಿಪಾಯ ಕಟ್ಕೋಬೇಕಿಲ್ಲ, ನಾವು ಬೇಸ್ ಕಟ್ಕೋಬೇಕಿಲ್ಲ.
ಹೌದು.
ಕಾಂಪಿಟೇಷನ್ ಹೆವಿ ಇದೆ. ಒಬ್ಬ ನಿರ್ದೇಶಕ ಒಂದು ಹೊಸ ಸಿನಿಮಾ ಮಾಡ್ತಾನಂದರೆ ಆ ಸಿನಿಮಾ ಒಂದು ಟೈಟ್ಲಿಂದ ಹಿಡಿದು ಪ್ರಮೋಷನ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಲೇಡೀಸ್ ಬಾರ್ ಬೇಕನ್ನಿಸ್ತು ಫಸ್ಟು.
ಓಕೆ, ಸೊ ಚಿತ್ರದ ಒಂದು ಶೀರ್ಷಿಕೆನೇ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್
ಡಿಫ್ರೆಂಟ್
ಹೇಳ್ತಾರೆ ಸರ್.
ಆಗಿರುತ್ತೆ ಅಂತ ಹೇಳಿ. ಸೊ ಲೇಡೀಸ್ ಬಾರ್ಗೆ ಹೋಗೋದ್ರಿಂದ ಆಗುವಂತ 5 ಸೈಡ್ ಎಫೆಕ್ಟ್ಸ್ಗಳು ಏನೇನಂತ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್ ನೀವು?
ಸರ್ ಒಂದೇ ಸರ್, 16 ತಾರೀಕು ಫೆಬ್ರವರಿ ರಿಲೀಸ್ ಆಗ್ತಿದೆ ಸರ್.
ಹಾ, ಓಕೆ.
ಒಂದೇದು ಥಿಯೇಟ್ರಿಗೆ ಬನ್ನಿ ಸರ್.
ಎರಡನೇ ದಿವಸ ಥಿಯೇಟರ್ ಟಿಕೆಟ್ ಕೊಡ್ತೀರಾ ಸರ್? ಮೂರನೇ ದಿವಸ ಸ್ಕ್ರೀನಲ್ಲಿ ಕಾಣಿಸುತ್ತೆ ಸರ್ ನಾಲ್ಕನೇ ಸರ್.
ಮೂರನೇದು ಹಾಗೆ
ನೀವು ನೋಡಿ ಆಚೆ ಬಂದು ಜನಕ್ಕೆ ಕೇಳ್ತಾರೆ ಸರ್ ಐದನೇ ದಿವಸ
ಐದನೇದು ಸರ್. ಒಟ್ಟಿನಲ್ಲಿ ಸಿಂಪಲ್ ಆಗಿ 5 ವಿಷಯಗಳನ್ನ ಮುಗಿಸ್ಬಿಟ್ರು. ಏನೇನು ದುಷ್ಪರಿಣಾಮಗಳಿರುತ್ತೆ, ಸೈಡ್ ಎಫೆಕ್ಟ್ಸ್ಗಳನ್ನ ಅಂತ ಹೇಳಿದ್ರೆ ಸಿನಿಮಾದಲ್ಲೇ ನೋಡಿದ್ರೆ 5 ಕೂಡ ಗೊತ್ತಾಗುತ್ತೆ ಅಂತ ಹೇಳಿ ಹೇಳಿದ್ರು.
ಗೊತ್ತಾಗುತ್ತೆ, 100% ಗೊತ್ತಾಗುತ್ತೆ.
ಲೇಡೀಸ್ ಬಾರ್ ಆಯ್ತು. ನೆಕ್ಸ್ಟ್ ಜೆಂಟ್ಸ್ ಬ್ಯೂಟಿ ಪಾರ್ಲರು, ಪ್ರೇಮಿಗಳ ಲಾಡ್ಜು,
ಇಲ್ಲ ಸರ್, ಆ್ಯಕ್ಚುಲಿ ಏನಂದ್ರೆ
ಹಿಂಗೆ.
ಆ ಥರ ಅಲ್ಲ, ನಾವು ಏನು ಯಾವುದೇ ಒಂದು ಸಿನಿಮಾ ತೆಗೆದ್ರು ಅದು ಒಂದು ಮೆಸೇಜ್ ಓರಿಯೆಂಟೆಡ್ ಆಗಿರ್ಬೇಕು, ಅದು ನನ್ನ ಇಚ್ಛೆ.
ಹೌದು ಹೌದು. ಸೊ ಎಸ್ ಸರ್, ಒಳ್ಳೇದಾಗಲಿ, ನಿಮ್ಮ ಒಂದು ಕನಸುಗಳನ್ನು ಕೂಡ ಈಡೇರಲಿ ಅಂತ ಹೇಳಿ ಕೇಳ್ಕೊಂತೀನಿ. ಅಂಡ್ ಇಡೀ ಚಿತ್ರತಂಡಕ್ಕೆ 16ನೇ ತಾರೀಕು ಬರ್ತಾ ಇದ್ದಾರೆ. ಅಂಡ್ 16ನೇ ತಾರೀಕು ನಿಮಗೊಂದು ಹಬ್ಬ ಆದ್ರೆ ಇನ್ನೊಂದು ಹಬ್ಬ ಇದೆ ಇಡೀ ಕನ್ನಡಿಗರಿಗೆ, ಅದು ಡಿ ಬಾಸ್ ಅವರ ಬರ್ಡೇ.
ಹೌದು, ಬರ್ತಾ ಇದೆ.
ಸೊ ಅವತ್ತಿನ ದಿನನೇ ನೀವು ಸಿನಿಮಾ ಥಿಯೇಟರ್ಗೆ ಬರ್ತಾ ಇದ್ದೀರಾ ಸರ್. ಸೊ ಎಲ್ಲ ಪ್ರೇಕ್ಷಕರನ್ನು ಕೂಡ ಡಿ ಬಾಸ್ಗೆ ಜೈ ಅನ್ಬೇಕು ಅಂತ ಹೇಳಿ.
ಅಲ್ಲಿ ರಾಜರಾಜೇಶ್ವರಿ ನಗರ ಬಾಸ್ ಮನೆ ಹತ್ರ ಬರೋರೆಲ್ಲ ಒಂದ್ ಕಡೆ ಹಿಂಗ್ ಥಿಯೇಟ್ರಿಗೆ ಬಂದು ಹೋಗ್ಬಿಟ್ರೆ ಪ್ರೊಡ್ಯೂಸರ್ ಜೋಬಲ್ಲ ಮನೆನೇ ತುಂಬ ಹೋಗುತ್ತೆ ದುಡ್ಡು.
ನಾನು ಕೂಡ
ಈಗ ಪ್ರಮೋಷನ್ ಮಾಡಿಸ್ಬೇಕು ಅಂದ್ರೆ ಕೆಂಪೇಗೌಡರು ಇಲ್ಲೇ ಇದ್ದಾರೆ, 4-5 ಮೂವಿ ಆಕ್ಟ್ ಮಾಡಿದಾರೆ ಅವ್ರ ಜೊತೆಗೆ.
ಹೌದು, ಖಂಡಿತ.
ಡಿ ಬಾಸ್ ಒಂದ್ಸರಿ ಫೋನ್ ಮಾಡಿಸಿ, ಬಾಸ್ ಅಲ್ಲಿ ಟಿಕೆಟ್ಸ್ ನ ಅರೇಂಜ್ ಮಾಡ್ಸಿರ್ತೀನಿ, ಅಲ್ಲೇನೆ ಟಿಕೆಟ್ಸ್ ಗಳನ್ನ ಕೊಡಿಸ್ತೀನಿ, ಲೇಡೀಸ್ ಬಾರ್ಗೆ ಡೈರೆಕ್ಟ್ ಆಗಿ ಎಲ್ಲರನ್ನೂ ಕಳಿಸ್ಬಿಡಿ ಅಂತ ಹೇಳಿ ಹೇಳಿದ್ರೆ ಚಿನ್ನ ಆಯ್ತು ಚಿನ್ನ ಆಯ್ತು ಚಿನ್ನ ಅಂತ ಹೇಳ್ತಾರೆ.
ಅಲ್ಲ, ನಾವು ಕೂಡ ದರ್ಶನ್ ಸರ್ ಅಭಿಮಾನಿನೇ.
ಅಯ್ಯೋ, ಅವ್ರು ಯಾರು ಏನ್ ಕೇಳೋರು ಇಲ್ಲ ಅನ್ನಲ್ಲ.
ಅವರು ಬರ್ತಾ ಇದೆ, ನಮ್ಮ ಸಿನಿಮಾ ಬರ್ತಾ ಇದೆ.
ಎಸ್,
ಸೊ ಕನ್ನಡ ಜನ ಒಳ್ಳೆ ಕಂಟೆಂಟ್ ಬಂದಾಗ ಯಾವುದೇ ಕಾರಣಕ್ಕೂ ಕೈ ಬಿಟ್ಟಿಲ್ಲ, ನಮ್ಮ ಸಿನಿಮಾನು ಕೂಡ ಕೈ ಬಿಡಲ್ಲ ಅಂತ ನಂಬಿಕೆ ಇದೆ ಸರ್, ಖಂಡಿತ.
ಓಕೆ.
ನಮ್ಮ ಇಡೀ ತಂಡದಿಂದ ಡಿ ಬಾಸ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.